ನಮಸ್ಕಾರ ಆತ್ಮೀಯ ಕನ್ನಡದ ಬಂಧುಗಳೇ ನೋಡಿ ತಾನೇ ಅಪಘಾತ ಸಂಭವಿಸಿದೆ ಈ ರಸ್ತೆ ಮೈಸೂರಿನ ಹೊಸ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಇರುವ ಮೈಸೂರು ಮಲೆಮಹದೇಶ್ವರ ಮುಖ್ಯ ರಸ್ತೆ ಈ ರಸ್ತೆಯಲ್ಲಿ ಸುಮಾರು ತಿಂಗಳಿಗೆ ಐದಾರು ಅಪಘಾತಗಳು ಸಂಭವಿಸುತ್ತವೆ ಇದಕ್ಕೆ ಸಂಬಂಧಪಟ್ಟ ಹಾಗೆ ಕಳೆದ ಮೂರು ತಿಂಗಳ ಹಿಂದೆ ನಮ್ಮ ಮೈಸೂರು ಹೃದಯವಂತ ಕನ್ನಡಿಗರ ಬಳಕದಿಂದ ಅಧಿಕಾರಿಗಳಿಗೆ ಎಚ್ಚರಿಕೆಯನ್ನ ಮಾಧ್ಯಮಗಳ ಮುಖಾಂತರ ಹಾಗೂ ಸಾಮಾಜಿಕ ಜಾಲತಾಣದ ಮುಖಾಂತರ ತಿಳಿಸಲಾಗಿತ್ತು ಆದರೂ ಕೂಡ ಅಧಿಕಾರಿಗಳು ಎಚ್ಚೆತ್ತುಕೊಂಡಿಲ್ಲ ಈಗಲೂ ಕೂಡ ಪದೇ ಪದೇ ಅಪಘಾತಗಳು ಸಂಭವಿಸುತ್ತಿವೆ ಅಂತ ಅಂದರೆ ಅವರ ಕಾರ್ಯವೈಖರಿಯ ಮೇಲೆ ಜನರಿಗೆ ಅನುಮಾನ ಬರುತ್ತಿದೆ ಜುಮ್ಕೊಂಡಿದೆ ಇಂದಷ್ಟು ದ್ವಿಚಕ್ರ ವಾಹನದವ್ರಿಗೂ ತೊಂದರೆ ಆಗಿದೆ ಏಟ್ ಆಗಿದೆ ಪೆಟ್ಟಾಗಿದೆ ನೋಡಿ ಎಲ್ಲಾ ಮುರಿದು ಚಿಂದಿಯಾಗಿ ಬಿದ್ದಿವೆ ಇಂತ ಪ್ರಮುಖ ರಸ್ತೆಗಳಲ್ಲಿ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಇದ್ದಂತ ರೋಡ್ ರಿಬೇಡ್ ನೋಡಿ ಇದೆಲ್ಲ ನೋಡಿ ಇದನ್ನ ಮಾಡಿ ಎಷ್ಟು ಅನಾಹುತಗಳಾಗ್ತಾ ಇದೆ ಅಂದ್ರೆ ನೋಡಿ ಅಲ್ಲಿದ್ದ ತಂದು ಇಲ್ಲಿಗೆ ಹಾಕ್ಬಿಟ್ಟು ಜಿಲ್ಲಾಧಿಕಾರಿಗಳು ಡೋರ್ ಎದುರುಗಡೆನೆ ಬೇಕು ಅಂದ್ಬಿಟ್ಟು ಮಾಡಿಸಿಕೊಂಡು ದಿನ ಒಂದಲ್ಲ ಒಂದು ಅಪಘಾತಗಳು ಸಂಭವಿಸ್ತಾ ಇವೆ ಇದ್ರ ಸಂಬಂಧಪಟ್ಟಾಗೆ ನಾವು ಒಂದು ತಿಂಗಳ ಹಿಂದೆ ಮಾಧ್ಯಮಗಳಲ್ಲಿ ಮತ್ತೆ ನಮ್ಮ ಸಾಮಾಜಿಕ ಜಾಲತಾಣದ ಮುಖಾಂತರ ಹಂಚ್ಕೊಂಡಿದಿವೆ ಆದ್ರೂ ಸಹ ಇಂತಹ ಜಾಗಗಳಲ್ಲಿ ಎಚ್ಚೆತ್ತುಗಳಿಲ್ಲ ಅಂದ್ರೆ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಇಷ್ಟೊಂದು ಅನ್ಯಾಯಗಳು ಇಷ್ಟೊಂದು ಅಪಘಾತಗಳು ಸಂಭವಿಸ್ತಾ ಇದೆ ಅಂದ್ರೆ ಯೋಚನೆ ಮಾಡಿ ಈ ನಾಡಿನ ಮತದಾರ ಬಂಧುಗಳು ಪ್ರಶ್ನೆ ಮಾಡದೇ ಮಾಡದಿರೋದಕ್ಕೆ ಇವತ್ತೆಲ್ಲ ಇಷ್ಟೆಲ್ಲ ಕಾರಣಗಳಾಗ್ತಾ ಇದೆ ಇಲ್ಲಿ ಅಪಘಾತಗಳ ಮೇಲೆ ಅಪಘಾತಗಳಾಗ್ತಾ ಇದೆ ಇಲ್ಲಿ ಸಾರ್ವಜನಿಕರಿಗೆ ವಾಹನ ಸವಾರರಿಗೆ ಗೊಂದಲಮಯ ಆಗಿದೆ ಇದಕ್ಕೆ ಸಂಬಂಧಪಟ್ಟಂತ ಅಧಿಕಾರಿಗಳು ಯಾರು ಸಹ ಎಚ್ಚೆತ್ತುಕೊಳ್ಳದೆ ಇರೋದ್ರಿಂದ ಈ ಪರಿಸ್ಥಿತಿ ನಿರ್ಮಾಣ ಆಗಿದೆ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಇಷ್ಟೊಂದು ಅನಾಹುತಗಳು ಸಂಭವಿಸ್ತಾ ಇದೆ ಅಂದ್ರೆ ಇದಕ್ಕೆ ಸಂಬಂಧಪಟ್ಟಂತ ಅಧಿಕಾರಿಗಳು ಏನ್ ಕೆಲಸ ಮಾಡ್ತಾ ಇದಾರೆ ಇವರಿಗೆ ಸಾರ್ವಜನಿಕರು ಕಟ್ಟುವಂತ ತೆರಿಗೆ ಹಣ ಯಾಕೆ ಬೇಕು ಇವ್ರು ಯಾವ ಆಧಾರದ ಮೇಲೆ ಯಾವ ಸಂವಿಧಾನ ಬದ್ಧವಾಗಿ ಕೆಲಸ ಮಾಡ್ತಾ ಇದಾರೆ ಅಂತ ನಮಗೆ ಅನುಮಾನ ಬರ್ತಾ ಇದೆ ಸಂಬಂಧ ಈ ಕೂಡಲೇ ಜಾಗೃತರಾಗಿ ಈ ರಸ್ತೆಯನ್ನ ದುರಸ್ತಿ ಪಡಿಸಬೇಕು ಅಂತ ನಮ್ಮ ಮೈಸೂರು ಅವೈಜ್ಞಾನಿಕವಾಗಿ ಕಾನೂನು ವಿರುದ್ಧವಾಗಿ ಮಾಡಿರತಕ್ಕಂಥ ಈ ರಸ್ತೆಯಲ್ಲಿ ಅಪಘಾತಗಳು ಸಂಭವಿಸಿದ್ರೆ ಈ ಮೇಲ್ಪಟ್ಟ ಅಧಿಕಾರಿಗಳೇ ನೇರವಾಗಿ ಕಾರಣರಾಗ್ತಾರೆ ಆದರೆ ಜನರು ಭಯದ ವಾತಾವರಣದಲ್ಲಿ ಈ ಅಧಿಕಾರಿಗಳ ವಿರುದ್ಧ ಹೋರಾಟವನ್ನು ಮಾಡದೆ ದೂರನ್ನು ಸಹ ನೀಡದೆ ಅವರವರೇ ಬಗೆಹರಿಸಿಕೊಳ್ಳುವ ಪರಿಸ್ಥಿತಿ ನಿರ್ಮಾಣವಾಗಿದೆ ಇನ್ನು ಮುಂದೆ ಆದರೂ ಈ ಸಂಬಂಧಪಟ್ಟ ಅಧಿಕಾರಿಗಳು ಕೂಡಲೇ ಜಾಗೃತರಾಗಿ ಈ ರಸ್ತೆ ಡಿವೈಡರ್ನ ಸರಿಪಡಿಸಬೇಕು ಇಲ್ಲದಿದ್ದರೆ ನಮ್ಮ ಮೈಸೂರು ಹೃದಯವಂತ ಕನ್ನಡಿಗರ ಬಳಗದಿಂದ ಕಪ್ಪು ಪಟ್ಟಿಯನ್ನು ಧರಿಸಿ ಉಗ್ರವಾಗಿ ಹೋರಾಟ ಮಾಡಬೇಕಾಗ್ತದೆ ಈ ಕೂಡಲೇ ಜಾಗೃತರಾಗಬೇಕು ಅಂತ ಮಾಧ್ಯಮಗಳ ಮುಖಾಂತರ ಸಾಮಾಜಿಕ ಜಾಲತಾಣದ ಮುಖಾಂತರ ಎರಡನೇ ಬಾರಿಗೆ ಮನವಿ ಮಾಡಿಕೊಳ್ತಿದ್ದೇವೆ ಮುಂದೆ ಇವರು ಮಾಡಿರುವ ತಪ್ಪಿಗೆ ಅಪಘಾತಗಳು ಸಂಭವಿಸಿದರೆ ಸಂಪೂರ್ಣ ನಷ್ಟವನ್ನು ಹಾಗೂ ಪ್ರಾಣಹಾನಿಯ ನಷ್ಟವನ್ನು ಅವರೇ ಬಳಸಬೇಕೆಂದು ಒತ್ತಾಯ ಮಾಡೋದ್ರ ಮೂಲಕ ಮನವಿ ಮಾಡಿಕೊಳ್ತಿದ್ದೇವೆ ಅಂತ ಮೈಸೂರು ಹೃದಯವಂತ ಕನ್ನಡಿಗರ ಬಳಗದ ಸಂಸ್ಥಾಪಕ ರಾಜ್ಯಾಧ್ಯಕ್ಷ ಡಿಪಿಕೆ ಪರಮೇಶ್ ಆಗ್ರಹಿಸಿದ್ದಾರೆ ನಮಸ್ಕಾರ ಆತ್ಮೀಯ ಕನ್ನಡದ ಬಂಧುಗಳೇ ನೋಡಿ ಮೈಸೂರು ಮಳೆ ಮಹದೇಶ್ವರ ಮುಖ್ಯ ರಸ್ತೆ ಸಿದ್ಧಾರ್ಥ ನಗರದ ಮುಂಭಾಗ ಹೊಸ ಜಿಲ್ಲಾಧಿಕಾರಿಗಳ ಕಚೇರಿ ಈ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ರೋಡ್ ಡಿಬ್ಯಾಂಡ್ ಚೆನ್ನಾಗಿತ್ತು ಒಂದು ಚೆನ್ನಾಗಿತ್ತು ಯಾರು ಇದಕ್ಕೆ ಸಂಬಂಧಪಟ್ಟಂತೆ ಅವೈಜ್ಞಾನಿಕವಾಗಿ ಈ ಡಿಬ್ಯಾಂಡ್ ಬದಲಾವಣೆ ಮಾಡಿ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಮಾಡ್ಕೊಂಡಿದ್ದಾರೆ ಆದ್ರೆ ಒಂದು ಸಿಗ್ನಲ್ ಇಲ್ಲ ಮತ್ತೆ ಸುರಕ್ಷಿತವಾಗಿಲ್ಲ ವಾಹನ ಸವಾರರು ಮತ್ತೆ ಪಾದಕಾರಿಗಳಿಗೆ ತಮ್ಮ ಪ್ರಾಣವನ್ನ ಕೈಯಲ್ಲಿ ಒಟ್ಟ ಇಟ್ಟು ವಾಹನ ಚಾಲನೆ ಮಾಡುವಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ ನಾವು ಒಂದು ತಿಂಗಳಿಂದಲೇ ನಾವು ಪ್ರಚಾರ ಮಾಡಿದ್ವಿ ಸಾಮಾಜಿಕ ಜಾಲತಾಣದ ಮುಖಾಂತರ ಮತ್ತು ಮಾಧ್ಯಮಗಳ ಮುಖಾಂತರ ಹೆಚ್ಚತ್ತು ಬಳದ ಅವಿವೇಕ ಅಧಿಕಾರಿಗಳು ಅವೈಜ್ಞಾನಿಕವಾಗಿ ಅಧಿಕಾರಕ್ಕೆ ಬಂದಿರತಕ್ಕಂಥ ಅಧಿಕಾರಿಗಳು ತಂದಿದ್ದಂಗೆ ದಿನಕ್ಕೆ ಎರಡು ಮೂರು ಅಪಘಾತಗಳು ಸೃಷ್ಟಿ ಆಗ್ತಾ ಇದೆ ಈ ಸಂಬಂಧಪಟ್ಟಂಗೆ ಇವಾಗ ಒಂದು ಅಪಘಾತ ಆಗಿದೆ ಸಂಬಂಧಪಟ್ಟಂತ ಅಧಿಕಾರಿಗಳು ಕೂಡಲೇ ಜಾಗೃತರಾಗಿ ಇಲ್ಲ ಅಂದ್ರೆ ನಮ್ಮ ಮೈಸೂರು ಉದೇವತ ಕರ್ನಾಟಕರ ಬಳಕಿಂದ ಕಪ್ಪು ಬಟ್ಟೆ ಧರಿಸಿ ಉಗ್ರವಾಗಿ ಹೋರಾಟ ಮಾಡಬೇಕಾಗುತ್ತೆ ಅಂತ ಹೇಳ್ತಾ ನಾನು ಮಾತಾ ಸಮರ್ಪಿಸ್ತಾ ಇದ್ದೀನಿ ಜೈ ಕನ್ನಡ ಜೈ ಕನ್ನಡ ನಮಸ್ಕಾರ ಧನ್ಯವಾದಗಳು